ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಬೆಳಗಾವಿ ಝೂನಲ್ಲಿ ಹಲವಾರು ಕೃಷ್ಣ ಮೃಗಗಳು ಅಸುನೀಗಿದವು. ಝೂಗಳಲ್ಲಿ ತೆಗೆದುಕೊಳ್ಳುವಂಥ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ದಾಗ್ಯೂ, ಕಾಯಿಲೆ ಕಂಡ ತಕ್ಷಣ ಚಿಕಿತ್ಸೆ ಪ್ರಾರಂಭಿಸಿದಾಗ್ಯೂ ಒಟ್ಟು 31 ಪ್ರಾಣಿಗಳು ಮರಣ ಹೊಂದಿರೋದಾಗಿ ವರದಿಯಾಗಿದೆ. ಈ ಕೃಷ್ಣ ಮೃಗಗಳು ಸತ್ತದ್ದು ಯಾವ ಕಾಯಿಲೆಯಿಂದ? ಚಿಕಿತ್ಸೆ ಕೊಟ್ಟರೂ ಅವುಗಳ ಜೀವ ತೆಗೆದ ಕಾಯಿಲೆ ಯಾವುದದು? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಕೃಷ್ಣ ಮೃಗಗಳ ಪ್ರಾಣಕ್ಕೆ ಕುತ್ತು ತಂದ ಗಳಲೆ ರೋಗ ಅಥವಾ ಗಂಟಲು ಬೇನೆಯ ಬಗ್ಗೆ ಮಾಹಿತಿ ಪಡೆಯೋಣ. ಈ ಕಾಯಿಲೆಯನ್ನು hemorrhagic septicemia, septicemic pasteurellosis ಅಂತ ಕರೀತಾರೆ. HS ಕಾಯಿಲೆ ಅಂತ ಕೂಡ ಜನರು ಗುರುತಿಸ್ತಾರೆ. ಈ ರೋಗ ಪ್ಯಾಸ್ಚುರೆಲ್ಲಾ ಮಲ್ಟೋಸಿಡಾ ಎನ್ನುವ ಬ್ಯಾಕ್ಟೀರಿಯಾದ B2 E2 ಸೀರೋಟೈಪ್ಗಳ ಸೋಂಕಿನಿಂದ ಬರುವ ಕಾಯಿಲೆ. ಸಾಮಾನ್ಯವಾಗಿ ಏಷ್ಯಾ ಖಂಡದ ಉಷ್ಣ ದೇಶಗಳಲ್ಲಿ ಈ ಕಾಯಿಲೆ ಮುಖ್ಯವಾಗಿ ದನ ಮತ್ತು ಎಮ್ಮೆಗಳಲ್ಲಿ ಕಂಡುಬರುತ್ತೆ. ಮಳೆಗಾಲದಲ್ಲಿ ಈ ಕಾಯಿಲೆಯ ಉಪಟಳ ಹೆಚ್ಚು. ಮಲೆನಾಡಿನಲ್ಲಿ ಥಂಡಿ ಕಾಯಿಲೆ ಅಂತ ಕರೆಯಲ್ಪಡುವ ಈ ಗಳಲೆ ರೋಗ ಎಮ್ಮೆಗಳಲ್ಲಿ ಕಾಣಿಸಿದರೆ ಪ್ರಾಣಾಪಾಯವಾಗುವ ಸಾಧ್ಯತೆ ಹೆಚ್ಚು. ಈ ಕಾಯಿಲೆ ದೇಹದೊಳಗೆ ಆಂತರಿಕ ರಕ್ತಸ್ರಾವ ಉಂಟು ಮಾಡೋದರ ಜೊತೆಗೆ ಬ್ಯಾಕ್ಟೀರಿಯಾ ಬಿಡುಗಡೆ ಮಾಡುವ ವಿಷವಸ್ತು ರಕ್ತಕ್ಕೆ ಸೇರಿ ಸೆಪ್ಟಿಕ್ ಆಗೋದ್ರಿಂದ ಇದನ್ನು Hemorrhagic septicemia ಅಂತ ಹೇಳ್ತಾರೆ. ಈ ಕಾಯಿಲೆ ಅಪರೂಪಕ್ಕೆ ಕುರಿ, ಮೇಕೆ, ಹಂದಿ, ಆನೆ, ಒಂಟೆ, ಘೇಂಡಾಮೃಗ, ಕುದುರೆ, ಕತ್ತೆ ಹಾಗೂ ವಿವಿಧ ಪ್ರಭೇದದ ಜಿಂಕೆಗಳಲ್ಲೂ ಸಹ ಕಂಡುಬರುತ್ತೆ. ಕಾಯಿಲೆ ಹರಡೋದು ಹೇಗೆ? ಕಾಯಿಲೆಯಿಂದ ನರಳುತ್ತಿರುವ ಎಮ್ಮೆಯ ಮೂಗು ಮತ್ತು ಬಾಯಿಯಿಂದ ಸುರಿಯುವ ಸ್ರವಿಕೆಗಳ ಸಂಪರ್ಕದಿಂದ ಹಾಗೂ ಕಲುಷಿತ ನೀರು, ಮೇವಿನಿಂದ ಗಳಲೆ ರೋಗ ಆರೋಗ್ಯವಂತ ರಾಸುಗಳಿಗೆ ಹರಡುತ್ತೆ. ರೋಗಾಣು ದೇಹ ಸೇರಿದ 1 ರಿಂದ 3 ದಿನಗಳಲ್ಲಿ ಕಾಯಿಲೆಯ ಚಿಹ್ನೆಗಳು ಕಾಣಿಸ್ತವೆ. ಚಿಹ್ನೆ ಕಂಡ 8 ರಿಂದ 24 ಗಂಟೆಗಳಲ್ಲಿ ಸಾವು ಸಂಭವಿಸಬಹುದು. ಗಳಲೆ ರೋಗ ಎಲ್ಲ ಕಾಲದಲ್ಲೂ ಕಂಡುಬರುತ್ತೆ, ಆದರೂ ಸಾಮಾನ್ಯವಾಗಿ ಮಳೆಗಾಲದ ಆರಂಭದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಹವಾಮಾನದ ವೈಪರೀತ್ಯಗಳು, ಬೇರೆ ಕಾಯಿಲೆಗಳಿಂದ ಪ್ರತಿರೋಧ ಶಕ್ತಿ ಕಡಿಮೆ ಆಗಿರೋದು, ಅಪೌಷ್ಟಿಕತೆ ಕಾಯಿಲೆಯ ಉದ್ರೇಕಕ್ಕೆ ಪ್ರೇರಕಗಳಾಗಬಹುದು. ಈ ಕಾಯಿಲೆ 3 ರೂಪಗಳಲ್ಲಿ ಕಾಣಿಸಬಹುದು. ಏಸಿಂಪ್ಟಮ್ಯಾಟಿಕ್, ಕೆಲವು ಬಾರಿ ರಾಸುಗಳಲ್ಲಿ ಕಾಯಿಲೆ ಇದ್ದರೂ ಯಾವುದೇ ಚಿಹ್ನೆಗಳನ್ನು ತೋರೋದೇ ಇಲ್ಲ, ಇಂಥವನ್ನು ಏಸಿಂಪ್ಟಮ್ಯಾಟಿಕ್ ಕಾಯಿಲೆ ಅಂತ ಹೇಳ್ತಾರೆ. ನ್ಯೂಮೋನಿಕ್, ಇದರಲ್ಲಿ ಶ್ವಾಸಕೋಶದ ಸೋಂಕುಂಟಾಗಿ ಅದಕ್ಕೆ ಅನುಗುಣವಾಗಿ ಚಿಹ್ನೆಗಳು ಕಾಣುತ್ತವೆ. ಎಂಡೋಟಾಕ್ಸಿಕ್, ದೇಹದಲ್ಲೆಲ್ಲ ಬ್ಯಾಕ್ಟೀರಿಯಾ ವ್ಯಾಪಿಸಿ ಅದು ಬಿಡುಗಡೆ ಮಾಡುವ ಟಾಕ್ಸಿನ್ ಅಪಾಯವನ್ನುಂಟು ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಎಷ್ಟೋ ವೇಳೆ ಯಾವುದೇ ಚಿಹ್ನೆಗಳನ್ನು ಗುರುತಿಸುವ ಮೊದಲೇ ಎಮ್ಮೆ ಸತ್ತು ಬಿದ್ದಿರುತ್ತೆ. ಚಿಹ್ನೆಗಳು: ಜ್ವರ, ಒಂದೇ ಕಡೆ ಮಂಕಾಗಿ ನಿಲ್ಲೋದು, ಜೊಲ್ಲು ಸುರಿಸೋದು, ಮೂಗಿನಿಂದ ಸ್ರವಿಕೆ, ಗದ್ದ ಕುತ್ತಿಗೆ ಬಳಿ ಊತ ಕಾಣಿಸೋದು, ಉಸಿರಾಟದ ತೊಂದರೆ. ಮೇಲೆ ಹೇಳಿದ ಹಾಗೆ ಕೆಲವು ವೇಳೆ ಯಾವುದೇ ಚಿಹ್ನೆಗಳನ್ನು ತೋರದೇ ಇದ್ದಕ್ಕಿದ್ದ ಹಾಗೆ ಎಮ್ಮೆ ಅಸುನೀಗಬಹುದು. ಚಿಕಿತ್ಸೆ: ಕಾಯಿಲೆಯ ಮೊದಲ ಹಂತದಲ್ಲೇ ಸೂಕ್ತ ಚಿಕಿತ್ಸೆ ದೊರಕಿದರೆ ಜಾನುವಾರುಗಳು ಬದುಕಿ ಉಳಿತವೆ. ಕೆಲವು ಬಾರಿ ಸೂಕ್ತ ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗದೆ ರೋಗಿ ಮರಣವನ್ನಪ್ಪಬಹುದು. ತಡೆಗಟ್ಟೋದು ಹೇಗೆ? ಈ ಕಾಯಿಲೆಯನ್ನು ತಡೆಗಟ್ಟೋದಕ್ಕೆ ಪರಿಣಾಮಕಾರಿಯಾದ ಲಸಿಕೆ ಲಭ್ಯವಿದೆ. ಸಾಮಾನ್ಯವಾಗಿ ಮಳೆಗಾಲದ ಆರಂಭದಲ್ಲಿ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಲಾಗುತ್ತೆ.
ಈ ಬ್ಯಾಕ್ಟೀರಿಯಾದ ವಿಶೇಷ ಅಂದರೆ ಆರೋಗ್ಯವಾಗಿಯೇ ಇರುವ 5% ದನ ಎಮ್ಮೆಗಳ ಗಂಟಲಲ್ಲಿ ಈ ರೋಗಾಣು ಯಾವಾಗಲೂ ಮನೆ ಮಾಡಿಕೊಂಡಿರುತ್ತೆ. ಒತ್ತಡದ ಸನ್ನಿವೇಶಗಳಲ್ಲಿ ದೇಹದ ಪ್ರತಿರೋಧ ಶಕ್ತಿ ಕುಗ್ಗಿದಾಗ ಈ ರೋಗಾಣುಗಳು ಮೇಲುಗೈ ಸಾಧಿಸಿ ವೇಗವಾಗಿ ವೃದ್ಧಿ ಹೊಂದಿ ಕಾಯಿಲೆಯನ್ನು ಉಂಟು ಮಾಡುತ್ತವೆ. ಲಸಿಕೆ ಪರಿಣಾಮಕಾರಿಯಾಗಬೇಕಾದರೆ ಜಾನುವಾರುಗಳ ಸಂಖ್ಯೆಯಲ್ಲಿ ಕನಿಷ್ಠ 70% ಜಾನುವಾರುಗಳಿಗೆ ಲಸಿಕೆ ಹಾಕಿಸಬೇಕು. ಕೆಲವೊಮ್ಮೆ ಲಸಿಕೆ ಹಾಕಿದ ಎಮ್ಮೆಯಲ್ಲಿಯೂ ಕಾಯಿಲೆ ಕಂಡುಬರುವ ಸಾಧ್ಯತೆ ಇದೆ. ಆದರೆ ಇಲ್ಲಿ ಚಿಹ್ನೆಗಳು ಸೌಮ್ಯವಾಗಿರುತ್ತವೆ, ಪ್ರಾಣಾಪಾಯವಾಗುವ ಸಾಧ್ಯತೆ ಕಡಿಮೆ. ಕಾಯಿಲೆ ಎಂಡೆಮಿಕ್ ಆಗಿರುವಂಥ ಪ್ರದೇಶಗಳಲ್ಲಿ ಲಸಿಕೆಯನ್ನು ಪ್ರತಿ ವರ್ಷ ಕ್ರಮಬದ್ಧವಾಗಿ ನೀಡಬೇಕಾಗುತ್ತೆ. ಈ ಕಾಯಿಲೆ ವೈಲ್ಡ್ ರೂಮಿನೆಂಟ್ಸ್ ಅಂದರೆ ಕಾಡಿನಲ್ಲಿರುವಂಥ ಮೆಲುಕು ಹಾಕುವ ಪ್ರಾಣಿಗಳಾದ ಕಡವೆ, ಸಾರಂಗ ಮುಂತಾದವುಗಳಲ್ಲಿಯೂ ಸಹ ಕಂಡುಬರುತ್ತೆ. ಸ್ನೇಹಿತರೆ, ಇದು ಇತ್ತೀಚೆಗೆ ಬೆಳಗಾವಿಯ ಮೃಗಾಲಯದಲ್ಲಿ ಅನೇಕ ಕೃಷ್ಣ ಮೃಗಗಳ ಸಾವಿಗೆ ಕಾರಣವಾದ ಕಾಯಿಲೆ ಸೆಪ್ಟಿಸಿಮಿಕ್ ಪ್ಯಾಶ್ಚರಲೋಸಿಸ್ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.